ಎಲ್ರಿಗೂ ನಮಸ್ಕಾರ. ಮಂಗಳವಾರದ ಆಸೆ ಧಾರಾವಾಹಿಯ ಸಂಚಿಕೆಯನ್ನು ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಶುರುವಿನಲ್ಲಿ ಎಲ್ಲರೂ ಹಾರಗಳನ್ನು ಕಟ್ತಾ ತುಂಬ ಸುಸ್ತಾಗಿರ್ತಾರೆ. ಆಗ manoj, ಮುಗೀತು ಅಮ್ಮ, ಮುಗಿದೇ ಹೋಯಿತು, ಎಲ್ಲರೂ ತುಂಬ ಸುಸ್ತಾಗಿದ್ದಾರೆ, ಯಾರ ಕೈಯಲ್ಲೂ ಈ ಟಾರ್ಗೆಟ್ ರೀಚ್ ಆಗೋಕ್ಕೆ ಆಗಲ್ಲ. ಹ್ಞೂ ಕಣೋ, ಸೊಳ್ಳೆ ಬತ್ತೆ ವಾಸನೆ ಕುಡಿದು ಸೊಳ್ಳೆಗಳು ಟಪುಕ್ ಟುಪುಕ್ ಅಂತ ಹೆಂಗೆ ಬೀಳ್ತಾವೋ ಹಾಗೆ ಒಬ್ಬೊಬ್ಬರು ಬಿದ್ದು ಹೋಗ್ತಾರೆ, ನೋಡ್ತಾ ಇರು ಅಂತ ಹೇಳ್ತಾರೆ. ಆಗ rohini, ಅಲ್ಲ ಅತ್ತೆ, ಬೆಳಗಿನ ಜಾವ ಅನ್ನೋಷ್ಟರಲ್ಲಿ ಐದುನೂರು ಹಾರ ರೆಡಿ ಮಾಡೋಕ್ಕೆ ಆಗುತ್ತಾ, ಸಾಧ್ಯನಾ ಅಂತ ಕೇಳ್ತಾರೆ. ಆಗಲ್ಲ ಆಗಲ್ಲ ಕಣಮ್ಮ, ಬೆಳಗ್ಗೆ ಹೋಗಿ ಗಂಡ ಹೆಂಡತಿ ಅವ್ರ ಹತ್ರ ತಲೆ ತಗ್ಗಿಸ್ಕೊಂಡು ನಿಲ್ತಾರೆ, ನೋಡ್ತಾ ಇರು ಅಂತ shanti ಹೇಳ್ತಾಳೆ. ಆಗ surya, ನೋಡ್ದ ಅಪ್ಪ ಸಕ್ಕರೆ ಬಾಯ್ನ, ಹಾಂ ಹೆಂಗೆ ಅಪಶಕುನ ನುಡಿತಾ ಇದ್ದಾರೆ. ಆಗ ranganath ಎದ್ದು ನಿಂತು, ಮಹಾಜನ್ಗಳೇ ತಿಳ್ಕೊಳ್ಳಿ, ಜಾತಕದಲ್ಲಿ ಮೂಲ ನಕ್ಷತ್ರನ ಆಶ್ಲೇಷ ನಕ್ಷತ್ರನ ಕುಜ ದೋಷ ಇದೆಯಾ ಅಂತ ತಿಳ್ಕೊಳ್ಳೋದು ಬಿಟ್ಟು ನಾಲ್ಗೆ ಹೇಗಿದೆ, ಬಾಯಿ ಹೇಗಿದೆ, ಇವಳು ಬಜಾರಿನ ಅನ್ನೋದು ಮೊದಲು ತಿಳ್ಕೊಳ್ಳಿ. ಸಂಸಾರ ರಾವು ಬಡ್ಕೊಂಡು ಹೋಗೋದು ಬಾಯಿಂದ ನಾಲ್ಗೆಯಿಂದ ಹೊರತು ಜಾತಕದಿಂದ ಅಲ್ಲ. ಇಷ್ಟನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಅಂತ ranganath ಹೇಳ್ತಾನೆ. ಆಗ shanti, ಅಲ್ಲ ನಾನು ಏನು ಹೇಳಬಾರ್ದು ಹೇಳಿಬಿಟ್ಟೆ ಅಂತ ನೀವು ಈ ರೀತಿ ಹೇಳ್ತಾ ಇದ್ದೀರಾ, ಐದುನೂರು ಹಾರ ಕಟ್ಟೋಕ್ಕಾಗಲ್ಲ ಅಂತ ಹೇಳಿದೆ, ಅದಕ್ಕೇನಿವಾಗ? ಆಗ ranganath, ನೀನು ಸುಮ್ಮನಿರೋಕ್ಕಾಗಲ್ಲ ಅಂದರೆ ರೂಮ್ಗೆ ಹೋಗಿ ಬಿದ್ಕೊಳ್ಳೆ, ಹೊದಿಕೆ ಹೊತ್ಕೊಂಡು ಇಲ್ಯಾಕೆ ಎಲ್ಲರ ಪ್ರಾಣ ತಿಂದು ಉತ್ಸಾಹ ಹಾಳು ಮಾಡ್ತಿದ್ದೀಯಾ? ಅದೇ ಸಮಯಕ್ಕೆ ಸೂರ್ಯನಿಗೆ ಫೋನ್ ಬರುತ್ತೆ. ಗೆಳೆಯ, ಏನಾಗ್ತಿದೆ ಗುರು ಅಲ್ಲಿ, ನಿಜವಾಗ್ಲೂ ಹಾರ ರೆಡಿ ಆಗ್ತಿದೆಯಾ ಇಲ್ವಾ ಅಂತ ಕೇಳ್ತಾರೆ. ಆಗ surya ಹೇಳ್ತಾನೆ, ಇಲ್ಲಿರೋದು ಟೀಮ್ india, ಒಬ್ಬೊಬ್ಬರು ಸಚಿನ್ ಸೆಹ್ವಾಗ್ ಥರ ಚಚ್ಚಿ ಚಚ್ಚಿ ಕೇಳುತ್ತಾರೆ, ಹುಷಾರ್ ಕಣೋ, ಅಲ್ಲಿ ಹಾರ ರೆಡಿ ಆಗಲಿಲ್ಲ ಅಂದರೆ ಇಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬರು ನನ್ನ ಚಟ್ಟ ರೆಡಿ ಮಾಡಿಬಿಡ್ತಾರೆ ಅಂತ ಹೇಳ್ತಾನೆ. Don't worry ಗೆಳೆಯ, ನೀವು ಹೇಳಿದ ಟೈಮ್ಗೆ ಹಾರಗಳು ನಿಮ್ಮ ಮುಂದೆ ಇರ್ತವೆ ಅಂತ ಹೇಳಿ surya ಫೋನ್ ಇಡ್ತಾರೆ. ಆಗ shruti, ನೋಡಿದ್ರ ಅತ್ತೆ, ಎಲ್ಲರೂ ಎಷ್ಟು ಪ್ರೆಷರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ, ನೀವು ಮೋಟಿವೇಟ್ ಮಾಡಬೇಕು, ಆಗಲ್ಲ ಅಂತ ಅವಮಾನ ಮಾಡಬಾರ್ದು ಅತ್ತೆ ಅಂತ ಹೇಳ್ತಾರೆ. ಆಗ shruti, ರವಿ ನಾನೆಲ್ಲರಿಗೂ ಐಸ್ ಕ್ರೀಮ್ ಆರ್ಡರ್ ಮಾಡಲಾ ಅಂತ ಕೇಳ್ತಾರೆ. ಅಲ್ಲ shruti, ಲೇಟ್ ನೈಟ್ ಆಗಿದೆ ಅಂತ ರವಿ ಹೇಳಿದಾಗ, ಇಲ್ಲ ರವಿ, ನೈಟಲ್ಲೂ ಹೋಟೆಲ್ ಇರ್ತವೆ, ನನಗೆ ಗೊತ್ತು, ನಾ ಆರ್ಡರ್ ಮಾಡ್ತೇನೆ ಅಂತ ಹೇಳಿ ಐಸ್ ಕ್ರೀಮ್ನ ಆರ್ಡರ್ ಮಾಡ್ತಾರೆ. ಆಗ ಐಸ್ ಕ್ರೀಮ್ ಮನೆಗೆ ಬರುತ್ತೆ. ರವಿ shruti ಎಲ್ಲರಿಗೂ ಐಸ್ ಕ್ರೀಮ್ ಕೊಡ್ತಾ ಬರ್ತಾರೆ. ಆಗ shanti, ಅಲ್ಲಮ್ಮ shruti, ಥಂಡಿ ಗಾಳಿಯಲ್ಲಿ ಐಸ್ ಕ್ರೀಮ್ ತಿಂದರೆ ಶೀತ ಆಗಲ್ವಾ ಅಂತ ಕೇಳ್ತಾರೆ. ಆಗ shruti, ಅಯ್ಯೋ ನಿಮ್ಗೆ ವಯಸ್ಸಾಗಿದೆ ಪಾಪ, ನಿಮ್ಮ ಪಾಲಿಂದು ನಾನೇ ತಿಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಹಂಗಲ್ಲಮ್ಮ, ನೀನು ಕಷ್ಟಪಟ್ಟು ತರಿಸಿದೀಯಾ, ಇದೊಂದು ಸಾರಿ ಕೊಟ್ಬಿಡು, ತಿಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ shruti, ಮತ್ತೆ ಯಾಕೆ ಡವ್ ಅತ್ತೆ, ತಿನ್ನಿ ಅಂತ ಐಸ್ ಕ್ರೀಮ್ನ ಕೊಡ್ತಾರೆ. ಆಗ ಅಲ್ಲೇ ಇರುವವರು, meena ನೀನು ಐಸ್ ಕ್ರೀಮ್ ತಿನ್ನು ಅಂತ ಹೇಳಿದಾಗ, ಇಲ್ಲ ಅಕ್ಕ, ಇದೊಂದು ಹಾರ ಇದೆ, ಅದನ್ನ ಮುಗಿಸ್ಬಿಟ್ಟು ತಿಂತೀನಿ ಅಂತ meena ಹೇಳ್ತಾಳೆ. ಆಗ ranganath, ಅಯ್ಯೋ ತಾಯಿ, ಕೆಲಸ ಇದ್ದಿದ್ದೆ, ಮೊದಲು ತಿನ್ನು, ಐದು ನಿಮಿಷ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಅಲ್ಲಿಯವರು, surya ನೀನು ಇನ್ನೊಂದು ಕೈ ಖಾಲಿ ಇದೆಯಲ್ಲ, ಮೀನಂಗೆ ತಿನ್ನಿಸ್ಬೋದಲ್ಲ ಅಂತ ಹೇಳಿದಾಗ surya ಐಸ್ ಕ್ರೀಮ್ ತಿನ್ಸೋಕೆ ಮೀನಾನ ಹತ್ರ ಬರ್ತಾರೆ. ಆಗ shanti, manoj ನೋಡು, ಇಷ್ಟೊತ್ತು ಅವಳ ಮೇಲೆ ಕೆಂಡ ಕಾರ್ತಿದ್ದ, ಈಗ ಕ್ಯಾಂಡಿ ತಿನ್ನಿಸ್ತಾ ಇದ್ದಾನೆ, ನನ್ನ ಕಣ್ಣು ಬಿದ್ದೋಗುತ್ತೆ, ಇದನ್ನೆಲ್ಲ ನೋಡೋಕ್ಕಾಗಲ್ಲ ಅಂತ ಅಲ್ಲಿಂದ ಎದ್ದು ಹೊರಡ್ತಾರೆ. ಆಗ manoj ಹೇಳ್ತಾನೆ, ಇವಾಗ ನಿನ್ನ ಕಣ್ಣು ಬಿತ್ತಲ್ಲಮ್ಮ, ಜಗಳಕ್ಕೆ ಟರ್ನ್ ಆಗುತ್ತೆ, ನೋಡ್ತಾ ಇರು ಅಂತ ಹೇಳ್ತಾನೆ. ಏನೋ ಏನಂದೆ ಅಂತ ಕೇಳಿದಾಗ, ಅಮ್ಮ ಇದೆಲ್ಲ ಇನ್ನೆಷ್ಟೊತ್ತು ಅಂತ manoj ಹೇಳ್ತಾನೆ. ಆಗ shanti, ನನಗೆ ಇದನ್ನೆಲ್ಲ ನೋಡೋಕ್ಕಾಗಲ್ಲ, ಕಣ್ಗಳು ಹೋಗ್ಬಿಡ್ತವೆ, ಏ ಕಸ್ತೂರಿ ಬಾ ಒಂದು ನಿಮಿಷ ಇಲ್ಲಿ ಅಂತ ಕಸ್ತೂರಿನ ಕರ್ಕೊಂಡು ರೂಮ್ಗೆ ಹೋಗ್ತಾರೆ. ಆಗ ಕಸ್ತೂರಿ, shanti ಯಾಕೆ ಕರೆದಿದ್ದು ಅಂತ ಕೇಳ್ತಾರೆ. ನನಗೆ ಆ ಕರ್ಮಗಳನ್ನೆಲ್ಲ ನೋಡೋಕ್ಕಾಗ್ತಿಲ್ಲ, ಗಂಡ ಹೆಂಡತಿ ಒಬ್ರನ್ನೊಬ್ರು ಕೆ ಕಂಡ್ರೆ ಆಗಲ್ಲ, ಆದರೆ ಇಲ್ಲಿ ಮೆರಿತಿರೋದು ನೋಡ್ದಾ ಅಂತ ಶಾಂತಿಗೆ shanti ಹೇಳ್ತಾರೆ. ಆಗ ಕಸ್ತೂರಿ, shanti ನಾನು ನನ್ನ ಗಂಡ ಇರುವವರೆಗೂ ಅವ್ರನ್ನ ತುಂಬ ಗೋಳು ಹೊಯ್ಕೊಂಡೆ, ಈಗ ಇವಾಗ ಯಾವುದೇ ಗಂಡ ಹೆಂಡತಿ ಚೆನ್ನಾಗಿರೋದು ಕಂಡ್ರೆ ನನಗೆ ಸಂಕಟ ಆಗುತ್ತೆ. ಆಗ shanti, ಅಯ್ಯೋ ನೀನ್ಯಾಕೆ ಇಷ್ಟೊಂದು ಎಮೋಷ್ನಲ್ ಆಗ್ತಿದೀಯಾ ಅಂತ ಕೇಳ್ತಾಳೆ. ಆಗ ಕಸ್ತೂರಿ, ಇರುವಾಗ ದೂರ ಮಾಡಿಕೊಂಡು ಇಲ್ಲದೆ ಇರುವಾಗ ಒದ್ದಾಡಿದರೆ ಪ್ರಯೋಜನ ಇಲ್ಲ ಅಂತ ಹೇಳ್ತಿದ್ದೀನಿ shanti ಅಂತ ಹೇಳ್ತಾರೆ. ದೇವರು ನಿನ್ನ ವಿಷಯದಲ್ಲಿ ತುಂಬಾ ದೊಡ್ಡವನು, ಎಲ್ಲ ಕೊಟ್ಟಿದ್ದಾನೆ ನಿನಗೆ, ಮೂರು ಗಂಡು ಮಕ್ಕಳು, ಸೊಸೆದ್ರು, shanti ಅವ್ರನ್ನೆಲ್ಲ ಒಂದೇ ಸಮನಾಗಿ ನೋಡ್ಕೊಳ್ಳೆ ಅಂತ ಕಸ್ತೂರಿ ಶಾಂತಿಗೆ ಹೇಳ್ತಾರೆ. ಆಗ shanti, ನಿನಗೆ ಬೇಕಂದರೆ ಇನ್ನೊಂದು ಐಸ್ ಕ್ರೀಮ್ ಕೊಡ್ತೀನಿ, ಆದರೆ ಅವರು ಐಸ್ ಕ್ರೀಮ್ ಕೊಟ್ಟ ತಕ್ಷಣ ನೀನು ಅವ್ರ ಪರವಾಗಿ ಮಾತಾಡೋ ಹಾಗಿಲ್ಲ, ನೀನು ನನ್ನ ಫ್ರೆಂಡು ಅಂತ ಹೇಳ್ತಾರೆ. ಆಗ ಕಸ್ತೂರಿ, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಕಣೆ ಅಂತ ಹೇಳಿ ಮನಸ್ಸಿನಲ್ಲಿ ಹೇಳ್ಕೊಳ್ತಿರ್ತಾರೆ. ಬೆಳಗಿನ ಜಾವ ಸಮಯ ನಾಲ್ಕು ಮೂವತ್ತು ಆಗಿರುತ್ತೆ. ಎಲ್ಲರೂ ಹಾರಗಳನ್ನು ಕಟ್ಟಿ ಅಲ್ಲಲ್ಲೇ ಸುಸ್ತಾಗಿ ಮಲ್ಕೊಂಡಿರ್ತಾರೆ. meena ಒಬ್ಬಳೇ ಹಾರನ ಕಟ್ತಾ ಇರ್ತಾಳೆ. ಆಗ ಅಲ್ಲೇ ಮಲಗಿರುವ surya ಎಚ್ಚರವಾಗಿ meena ಹತ್ತಿರ ಬಂದು, ಇನ್ನೂ ಮುಗ್ದಿಲ್ವಾ ಮುಗ್ದಿಲ್ವಮ್ಮ ಅಂತ ಕೇಳ್ತಾಳೆ. ಹ್ಞೂ ಹ್ಞೂ ರೀ, ಇನ್ನೂ ನಾಲ್ಕು ಹಾರ ಇದೆ, ಅದನ್ನು ಕಟ್ಬಿಟ್ಟು ಕಟ್ಟಿ ಮುಗಿಸ್ಬಿಡ್ತೀನಿ, ನೀವು ಮಲ್ಕೊಂಡಿರಿ, ನಾನು ಆಮೇಲೆ ಎಬ್ಬಿಸ್ತೀನಿ ಅಂತ ಹೇಳ್ತಾಳೆ. ಆಗ ಅಲ್ಲಿಂದ ಹೊರಟ surya ಮೀನಾಗೋಸ್ಕರ ಕಾಫಿ ಮಾಡಿಕೊಂಡು ತಂದು ಹಾರ ಕಟ್ತಿರೋ ಮೀನಾಗೆ ತಾನೇ ತನ್ನ ಕೈಯಾರೆ ಕುಡಿಸ್ತಾನೆ. ಅಯ್ಯೋ, ಇದರಲ್ಲಿ ಸಕ್ಕರೆನ ಹಾಕಿಲ್ಲ, ಹಾಕ್ಕೊಂಡು ಬರ್ತೀನಿ ಅಂತ surya ಹೇಳಿದಾಗ meena, ಸಕ್ಕರೆ ಯಾಕ್ರಿ, ನಿಮ್ಮ ಅಕ್ಕರೆ ಇದೆಯಲ್ಲ ಅಂತ ಹೇಳ್ತಾಳೆ. ಆಗ ನಾನೇ ಕುಡಿತೀನಿ ಅಂತ ಹೇಳಿ ಸೂರ್ಯಗೆ ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ನಂತರ ಬೆಳಗಾಗುತ್ತೆ. surya ಮತ್ತು meena ಇಬ್ಬರು ಹಾರಗಳನ್ನೆಲ್ಲ ಲೋಡ್ ಮಾಡ್ತಾರೆ. ಈ ಕಡೆ ಕಾಗೆ ಸುಬ್ಬನ ಹುಡುಗರು ಹಾರ ಲೋಡ್ ಮಾಡಿದ ಗಾಡಿನ ವಾಚ್ ಮಾಡ್ತಾ ಇರ್ತಾರೆ. ಮಗ ಈ ಸಾರಿ ಮಿಸ್ ಆಗಲ್ಲ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಈ ಕಡೆ surya ಡ್ರೈವರ್ಗೆ, ಲೋ ಅಣ್ಣಪ್ಪ, ಫೋನಲ್ಲಿ ಅಷ್ಟೊಂದು ಬ್ಯುಸಿ ಆಗಿದೆಯಾ, ಬಾರಣ್ಣ ಲೇಟ್ ಆಯಿತು ಹೋಗಬೇಕು ಅಂತ ಕರೀತಾನೆ. ಆಗ ಡ್ರೈವರ್, ಹೇಳಿ ಹೇಳಿ ಅಣ್ಣ ಅಂತ ಹೇಳ್ತಾನೆ. ಏನು ಹೇಳೋದು, ಲಕ್ಷಾಂತರ ರೂಪಾಯಿ ಮಾಲಿದೆ, ಎಲ್ಲಾದರೂ ತೊಗೊಂಡೋಗಿ ಮುಳುಗಿಸ್ಬಿಟ್ಟಿಯಾ ಆಮೇಲೆ ಅಂತ surya ಹೇಳ್ತಾನೆ. ಆಗ ಡ್ರೈವರ್, ಏನೂ ಆಗಲ್ಲ ಬಿಡಣ್ಣ ಅಂತ ಹೇಳಿ ಫೋನಲ್ಲಿ ಬ್ಯುಸಿ ಆಗ್ತಾನೆ. ಆಗ surya ಅಲ್ಲೇ ಇರುವ ಮೀನಾಗೆ ಕೈಗೆ ಫೋನ್ ಕೊಟ್ಟು, meena ಗಾಡಿ ಜೊತೆ ನನ್ನೊಂದು ಫೋಟೋ ತೆಗೆದ್ಬಿಡು ಅಂತ ಹೇಳ್ತಾನೆ. ಆಗ meena, ಹಾರ ಕಟ್ಟಿದ್ದು ನಾನು, ಆರ್ಡರ್ ತಂದಿದ್ದು ನಾನು ಅಂತ meena surya ವಾದ ಮಾಡ್ತಿರ್ತಾರೆ. ಆಗ meena, ಸರಿ ಆಯಿತು ನಿಂತ್ಕೊಳ್ಳಿ ಅಂತ ಹೇಳಿ ಫೋಟೋ ತೆಗಿತಾಳೆ. ನಂತರ surya ಗಾಡಿಯ ಬಾಗಿಲ ಹಾಕ್ತಾನೆ. ಡ್ರೈವರ್ಗೆ, ಲೋ ನಾರಾಯಣ, ಇದನ್ನು ಸೀದಾ ತೊಗೊಂಡೋಗ್ಬಿಟ್ಟು ಎಮ್ ಎಲ್ ಎ ಸಾಹೇಬ್ರ ಫಂಕ್ಷನ್ ನಡೀತಿದೆಯಲ್ಲ ಆ ಚೌಟ್ರಿಯಲ್ಲೇ ತಲುಪಿಸ್ಬೇಕು, ಅಕಸ್ಮಾತ್ ಮಿಸ್ ಆದರೆ ನನ್ನ ಡುಮ್ ಅನ್ನಿಸ್ಬಿಡ್ತಾರೆ ಅಂತ surya ಹೇಳಿದಾಗ meena ಏನ್ರಿ ಬೆಳಬೆಳಗ್ಗೆ ಹೀಗೆ ಮಾತಾಡ್ತೀರಾ ಅಂತ ಕಣ್ ಹೇಳ್ತಾಳೆ. ಆಗ ಅಲ್ಲ ಕಣೆ ಗೊತ್ತಿರಲಿ ಅಂತ ಹೇಳಿದೆ ಅಂದಾಗ ಅಲ್ಲಿಂದ ಡ್ರೈವರ್ don't worry ಅಣ್ಣ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅಲ್ಲೇ ಹಾರದ ಗಾಡಿನ ಬೈಕಲ್ಲಿ ವಾಚ್ ಮಾಡ್ತಾ ಇರೋ ಕಾಗೆ ಸುಬ್ಬನ ಹುಡುಗರು ಗಾಡಿನ ಬೈಕಲ್ಲಿ ಫಾಲೋ ಮಾಡ್ತಾ ಇರ್ತಾರೆ. ನಂತರ ಕಾಗೆ ಸುಬ್ಬನ ಹುಡುಗರು ಗಾಡಿ ಹತ್ತಿರ ಬಂದು, ಗುರು ಹಿಂದಿನ ಗಾಲಿ ಪಂಚರ್ ಆಗಿದೆ ನೋಡು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಡೈ ಡ್ರೈವರ್ನ ಇಳಿಸ್ತಾರೆ. ಹಾಗೆ ಮಾಡಿ ಅಲ್ಲಿಂದ ಗಾಡಿನ ಎಸ್ಕೇಪ್ ಮಾಡ್ತಾರೆ. ಈ ಕಡೆ ಎಮ್ ಎಲ್ ಎ ಸಾಹೇಬರು ಫಂಕ್ಷನ್ ಬಗ್ಗೆ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಹಾಗೆ ಪಿ ಎನ ಕರೆದು ಸಾಹೇಬ್ರು ಬರೋಷ್ಟರಲ್ಲಿ ಎಲ್ಲ ಅರೇಂಜ್ಮೆಂಟ್ ರೆಡಿಯಾಗಿರಬೇಕು, ಇಡೀ ಸ್ಟೇಟ್ಗೆ ಸ್ಟೇಟಸ್ ತರೋ ಹಾಗಿರಬೇಕು, ಈ ಮದುವೆಗಳೊಂದು ಅಂದ್ಕೊಂಡಂಗೆ ಆಗ್ ಆಗಿಬಿಟ್ರೆ ಸಾಕು, ಸಾಹೇಬ್ರ ಮನಸ್ಸಲ್ಲಿ ನಾನು ಸೋಫಾ ಹಾಕ್ಕೊಂಡು ಕುಳ್ತಂಗೆ, ಏನಾದರೂ ಎಡವಟ್ಟಾದರೆ ಮಾತ್ರ ನಾನು ಎಂ ಪಿ ಆಗ್ತೀನೋ ಎಮ್ ಎಲ್ ಎ ಆಗ್ತೀನೋ ಗೊತ್ತಿಲ್ಲ, ನೀವೆಲ್ಲ ಸಮಾಧಿ ಆಗೋಗ್ತೀರಾ. ಆಗ ಪಿ ಎ ಎಲ್ಲ ರೆಡಿ ಇದೆ ಅಣ್ಣ, ಹಾರ ಒಂದು ಬಂದಿಲ್ಲ ಅಂದಾಗ ಎಮ್ ಎಲ್ ಎ ಕೋಪದಲ್ಲಿ ಪ್ರಕಾಶ್ನ ಕರೀತಾನೆ. ಲೋ ಪ್ರಕಾಶ ಎಲ್ಲೋ ಹಾರ ಅಂತ ಕೇಳಿದಾಗ ಗಾಡಿ ಹೊರಟು ತುಂಬ ಹೊತ್ತಾಯಿತು ಅಣ್ಣ, ಇನ್ನೇನು ಬಂದುಬಿಡುತ್ತೆ ಅಣ್ಣ ಅಂತ ಹೇಳಿ ಅಲ್ಲಿಂದ ಹೊರಟೋದ ಪ್ರಕಾಶ ಸೂರ್ಯನಿಗೆ ಕಾಲ್ ಮಾಡ್ತಾನೆ. ಆಗ surya ಬಂತೇನೋ ಮಾಲ್ ಅಂತ ಪ್ರಕಾಶನ್ನ ಕೇಳ್ತಾನೆ. ಯಾವ ಮಾಲ್ ಗೆಳೆಯ, ಇಲ್ಲಿ ನಮ್ಮ ಎಮ್ ಎಲ್ ಎ ನನ್ನ ಬಾಯಿಗೆ ಬಂದಂಗೆ ಬೈತಾ ಇದ್ದಾನೆ. ಆಗ surya ಏ ಹಾರ ಕಳಿಸಿದೇನು ಗುರು, ಏನು ವಾಟ್ಸಪ್ಪಲ್ಲಿ ಕಳಿಸಿದ್ಯಾ surya ಅಂತ ಪ್ರಕಾಶ ಕೇಳಿದಾಗ ತಮಾಷೆ ಮಾಡಬೇಡ ನೀನು ಅಂತ ಹೇಳ್ತಾನೆ. ನಾನು ಯಾಕೆ ತಮಾಷೆ ಮಾಡಲಿ ಗುರುವೇ, ಅವನಿಗೆ ಖಾಲಿ ರೋಡಲ್ಲಿ ಹೋಗೋಕ್ಕೆ ಹೇಳಿದ್ದೆ, ಆದರೆ ಅವನು ಬೇರೆ ಯಾವುದೋ ರೋಡಲ್ಲಿ ಬರ್ತಿರಬೇಕು, ಇನ್ನೊಂದು ಐದು ನಿಮಿಷ ನಾನು ಫೋನ್ ಮಾಡ್ತೀನಿ, ಅಷ್ಟರಲ್ಲಿ ಹಾರ ಬಂದು ತಲುಪುತ್ತೆ, ನೀನು ವರಿ ಮಾಡ್ಕೋಬೇಡ ಅಂತ ಹೇಳಿ surya ಪ್ರಕಾಶನ್ಗೆ ಹೇಳ್ತಾನೆ. ಏನು ಮಾಡ್ತೀಯೋ ಮಾಡಪ್ಪ, ನಿನ್ನ ನಾನು ನಂಬಿ ಹಣ ಅಂತೂ ಕೊಡಿಸ್ಬಿಟ್ಟಿದ್ದೀನಿ ನಾನು, ಸರಿಯಾದ ಸಮಯದಲ್ಲಿ ಹಾರ ಬಂದಿಲ್ಲ ಅಂದರೆ ನೀನು ನನ್ನ ಆಸ್ಪತ್ರೆಯಲ್ಲಿ ನೋಡಬೇಕಾಗುತ್ತೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ಪ್ರಕಾಶ. ಅಲ್ಲೇ ಇರೋ meena ಏನಾಯಿತು ರೀ ಅಂತ ಕೇಳಿ ಗಾಬರಿ ಆಗ್ತಾಳೆ. ಮಾಲು ಇನ್ನೂ ಲೊಕೇಶನ್ಗೆ ಹೋಗಿಲ್ಲ ಕಣೆ, ಅವನಿಗೊಂದು ಕಾಲ್ ಮಾಡಿ ನೋಡಿ ಏನಾಯಿತು ಅಂತ ತಿಳ್ಕೊಳ್ಳಿ ಅಂತ meena ಹೇಳಿದಾಗ surya ಕಾಲ್ ಮಾಡೋಕ್ಕೆ ಹೋಗ್ತಾನೆ. ಅವನೇ ಹತ್ತು ಸಾರಿ ಕಾಲ್ ಮಾಡಿದಾನಲ್ಲ ಅಂತ ಹೇಳಿ ರಿಟರ್ನ್ ಡ್ರೈವರ್ಗೆ ಕಾಲ್ ಮಾಡ್ತಾನೆ surya. ಎಲ್ಲಿದೆಯಾ ಗುರುವೇ, ಒಂದೇ ಸಮನೆ ಫೋನ್ ಮಾಡ್ತಾ ಇದ್ದಾರೆ ಅವರು ಅಂದಾಗ ಡ್ರೈವರ್ ಅಣ್ಣ ಅದನ್ನು ಹೇಳೋಕಂತಲೇ ನಾನು ಆವಾಗಿಂದ ಕಾಲ್ ಮಾಡ್ತಾ ಇದ್ದೀನಿ, ನೀವು ಕಾಲ್ನ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿ ಆಗಿದ ಸಂಗತಿಯನ್ನು ಸೂರ್ಯನಿಗೆ ಹೇಳ್ತಾನೆ. ಆಗ surya ಏನೋ ತಮಾಷೆ ಮಾಡ್ತಾ ಇದೆಯಾ, ಎಮ್ ಎಲ್ ಎ ಸಾಯಿಸ್ಬಿಡ್ತೀನಿ ಅಂತಾನೆ ನನ್ನನ್ನು, ನೀನು ನೋಡಿದರೆ ಆಟೋ ಕಳ್ತನ ಆಯಿತು ಅಂತಿದೀಯಾ ಅಂತ ಹೇಳ್ತಾನೆ. ಆಗ meena surya ಇಬ್ಬರೂ ಸೇರಿ ಗಾಡಿ ಹುಡ್ಕೋಕೆ ಹೊರಡ್ತಾರೆ. ಈ ಕಡೆ ಕಾಗೆ ಸುಬ್ಬನ ಹುಡುಗರು ಗಾಡಿ ಎಸ್ಕೇಪ್ ಮಾಡಿಕೊಂಡು ಬರ್ತಾ ಇರುವಾಗ ಸುಬ್ಬುಗೆ ಫೋನ್ ಮಾಡಿ ಅಣ್ಣ ಪ್ಲ್ಯಾನ್ ಸಕ್ಸಸ್, ಗಾಡಿ ಹೈಜಾಕ್ ಆಯಿತು, ಗಾಡಿ ಎಲ್ಲಿ ಬಚ್ಚಿಡೋದು ಅಂತ ಕೇಳಿದಾಗ ಸುಬ್ಬ ಆದಷ್ಟು ಬೇಗ ಸಿಟಿಯಿಂದ ಹೊರಗೆ ಹೋಗಿ ಕಸದಲ್ಲಿ ಹಾರಗಳನ್ನು ಹಾಕಿ ಒಂದು ಕಡ್ ಒಂದೇ ಒಂದು ಕಡ್ಡಿಗೀರು, ನನ್ನ ಮಗನ surya ದಗದಗ ಅಂತಾನಲ್ಲ ಉರಿಲಿ, ಇವಾಗ ಅವನ್ನ ಮಣ್ಣು ಮಾಡೋಕೆ ಆ ಎಮ್ ಎಲ್ ಎ ಒಬ್ಬನೇ ಸಾಕು, ಅವನ ತಿಥಿ ಕಾರ್ಯಕ್ಕೆ ನಾವು ಹೋಗೋಣ ಅಂತಾನೆ.
ಈ ಕಡೆ meena surya ಡ್ರೈವರ್ ಇರೋ ಕಡೆ ಹುಡುಕೊಂಡು ಬರ್ತಾರೆ. ಫೋನಲ್ಲಿ ಮಾತಾಡ್ತಿರೋ ಡ್ರೈವರ್ಗೆ surya ಹೊಡಿತಾನೆ. ಲಕ್ಷಾಂತರ ರೂಪಾಯಿ ಮಾಲ್ ಇತ್ತಲ್ಲೋ ಗಾಡೀಲಿ, ಎಲ್ಲೋ ಏನು ಮಾಡಿದೆ ಅಂತ ಡ್ರೈವರ್ನ ಕೇಳಿದಾಗ, ನೀವೇನಣ್ಣ ಒಂದು ಎರಡು ಲಕ್ಷ ರೂಪಾಯಿ ಮಾಲಿಗೆ ಇಷ್ಟೊಂದು ಕೋಪ ಮಾಡ್ಕೋತೀರಾ, ಒಂಬತ್ತು ಲಕ್ಷ ರೂಪಾಯಿ ಗಾಡಿ ಅದು ಅಂತ ಹೇಳಿದಾಗ surya, ಅಯ್ಯೋ ಚಿಂಪಾಂಜಿ ನನ್ನ ಮಗನೇ, ನನ್ನ ಮಾಲ್ನ ನೀನು ಕಳೆದು ಹಾಕಿದ್ದು, ನಿನ್ನ ಗಾಡಿನ ನಾನು ಕಳೆದಿಲ್ಲ, ನಿನ್ನ ಗಾಡಿನ ನಾನು ಹುಡುಕಿಸ್ಕೊಡ್ಲಾ ಅಂತ ಕೇಳ್ತಾನೆ. ಬಡ್ಕೋತೀನಿ ಫೋನಲ್ಲಿ ಮಾತಾಡ್ಕೊಂಡು ಗಾಡಿ ಓಡಾಡಿಸ್ಬೇಡ ಅಂತ, ಅದನ್ನು ಮಾಡ್ತೀಯ ಅಂತ ಹೇಳಿದಾಗ, ಹಾಗೆ ಎಷ್ಟೊತ್ತಾಯಿತು ಗಾಡಿ ಕಳೆದು ಅಂತ ಕೇಳ್ತಾನೆ surya. ಹದಿನೈದು ನಿಮಿಷ ಆಯಿತು ಅಣ್ಣ ಅಂತ ಡ್ರೈವರ್ ಹೇಳಿದಾಗ meena ಮತ್ತು surya ಗಾಡಿ ಹುಡ್ಕೊಂಡು ಹೊರಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯನ್ನು ವಿವರವಾಗಿ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ವಿಡಿಯೋಸ್ಗೆ ಲೈಕ್ ಮಾಡಿ. ಧನ್ಯವಾದಗಳು.